ನೋಡಿ, ನಾ ಹೇಳಿದ್ನಲ್ಲ, ಈ ದೇಶದಲ್ಲಿ ಈ ಲೆಫ್ಟಿಸ್ಟ್ ವಿಚಾರಧಾರೆ, ಸಿದ್ದರಾಮಯ್ಯನವರಾಗಲಿ, ಅವ್ರ ಮಗ ಇವತ್ತು ಯತೀಂದ್ರ, ಇವರೆಲ್ಲ ಅತಿ ಲೆಫ್ಟಿಸ್ಟ್, ಎಕ್ಸ್ಟ್ರೀಮ್ ಲೆಫ್ಟಿಸ್ಟ್ ಅವರೆಲ್ಲ. ಅವ್ರಿಗೆ ನಮ್ಮ ದೇಶದ ಸಂಸ್ಕೃತಿ, ನಮ್ಮ ಭಾಷೆ, ನಮ್ಮತನ ಅನ್ನೋದ್ರ ಬಗ್ಗೆ ಯಾವುದೇ ರೀತಿ ಗೌರವ ಇಲ್ಲ. ನೀವು ಮುಖ್ಯಮಂತ್ರಿಗಳು ನೋಡಿರಿ, ಇವತ್ತು ನಮ್ಮ ರಾಜ್ಯದ ರಾಜರು, ನಮ್ಮ mysuru ಮಹಾರಾಜರ ಬಗ್ಗೆ ಇಡೀ ದೇಶನ ಮೆಚ್ಚುವಂಥ, ಗೌರವ ಪಡುವಂಥ ಕೆಲಸ ಅವ್ರು ಮಾಡಿದ್ದಾರೆ. ಅವ್ರ ಕುಟುಂಬದ ವಿರುದ್ಧ ಯಾವ ರೀತಿ ಇವ್ರು ಬೆನ್ನತ್ತಿದ್ದಾರೆ, ಅವ್ರ ಮನೆ ಮಠ ಅವ್ರದ್ದು ಕಸ್ಕೋಬೇಕನ್ನತ್ತೆ ಹೊರಟಿದ್ದಾರೆ. ತಾವು ಅಕ್ರಮವಾಗಿ ಸಾವಿರಾರು ಕೋಟಿ ಆಸ್ತಿ ಮಾಡಿದ್ದಾರೆ, ಆದರೆ ರಾಜರಿಗೆ ಇರುವಂಥ ಮನೆಯನ್ನು ಕಸ್ಕೋಬೇಕಂತೇಳಿ ಹೊಂಟಿದ್ದಾರೆ. ಈ ರೀತಿ ಕೆಟ್ಟ ಬುದ್ಧಿ, ವಿಕೃತ ಬುದ್ಧಿಯ ಸ್ವಭಾವ, ಅವ್ರಿಗೆ ದೇವರು ಒಳ್ಳೆ ಬುದ್ಧಿ ಕೊಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ನೋಡಿ, ನಾ ಹೇಳಿದ್ನಲ್ಲ, ಈ ದೇಶದಲ್ಲಿ ಈ ಲೆಫ್ಟಿಸ್ಟ್ ವಿಚಾರಧಾರೆ, ಸಿದ್ದರಾಮಯ್ಯನವರಾಗಲಿ, ಅವ್ರ ಮಗ ಇವತ್ತು ಯತೀಂದ್ರ, ಇವರೆಲ್ಲ ಅತಿ ಲೆಫ್ಟಿಸ್ಟ್, ಎಕ್ಸ್ಟ್ರೀಮ್ ಲೆಫ್ಟಿಸ್ಟ್ ಅವರೆಲ್ಲ. ಅವ್ರಿಗೆ ನಮ್ಮ ದೇಶದ ಸಂಸ್ಕೃತಿ, ನಮ್ಮ ಭಾಷೆ, ನಮ್ಮತನ ಅನ್ನೋದ್ರ ಬಗ್ಗೆ ಯಾವುದೇ ರೀತಿ ಗೌರವ ಇಲ್ಲ. ನೀವು ಮುಖ್ಯಮಂತ್ರಿಗಳು ನೋಡಿರಿ, ಇವತ್ತು ನಮ್ಮ ರಾಜ್ಯದ ರಾಜರು, ನಮ್ಮ mysuru ಮಹಾರಾಜರ ಬಗ್ಗೆ ಇಡೀ ದೇಶನ ಮೆಚ್ಚುವಂಥ, ಗೌರವ ಪಡುವಂಥ ಕೆಲಸ ಅವ್ರು ಮಾಡಿದ್ದಾರೆ. ಅವ್ರ ಕುಟುಂಬದ ವಿರುದ್ಧ ಯಾವ ರೀತಿ ಇವ್ರು ಬೆನ್ನತ್ತಿದ್ದಾರೆ, ಅವ್ರ ಮನೆ ಮಠ ಅವ್ರದ್ದು ಕಸ್ಕೋಬೇಕನ್ನತ್ತೆ ಹೊರಟಿದ್ದಾರೆ. ತಾವು ಅಕ್ರಮವಾಗಿ ಸಾವಿರಾರು ಕೋಟಿ ಆಸ್ತಿ ಮಾಡಿದ್ದಾರೆ, ಆದರೆ ರಾಜರಿಗೆ ಇರುವಂಥ ಮನೆಯನ್ನು ಕಸ್ಕೋಬೇಕಂತೇಳಿ ಹೊರಟಿದ್ದಾರೆ. ಈ ರೀತಿ ಕೆಟ್ಟ ಬುದ್ಧಿ, ವಿಕೃತ ಬುದ್ಧಿಯ ಸ್ವಭಾವ, ಅವ್ರಿಗೆ ದೇವರು ಒಳ್ಳೆ ಬುದ್ಧಿ ಕೊಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ನೋಡಿ, ನಾ ಹೇಳಿದ್ನಲ್ಲ, ಈ ದೇಶದಲ್ಲಿ ಈ ಲೆಫ್ಟಿಸ್ಟ್ ವಿಚಾರಧಾರೆ, ಸಿದ್ದರಾಮಯ್ಯನವರಾಗಲಿ, ಅವ್ರ ಮಗ ಇವತ್ತು ಯತೀಂದ್ರ, ಇವರೆಲ್ಲ ಅತಿ ಲೆಫ್ಟಿಸ್ಟ್, ಎಕ್ಸ್ಟ್ರೀಮ್ ಲೆಫ್ಟಿಸ್ಟ್ ಅವರೆಲ್ಲ. ಅವ್ರಿಗೆ ನಮ್ಮ ದೇಶದ ಸಂಸ್ಕೃತಿ, ನಮ್ಮ ಭಾಷೆ, ನಮ್ಮತನ ಅನ್ನೋದ್ರ ಬಗ್ಗೆ ಯಾವುದೇ ರೀತಿ ಗೌರವ ಇಲ್ಲ. ನೀವು ಮುಖ್ಯಮಂತ್ರಿಗಳು ನೋಡಿರಿ, ಇವತ್ತು ನಮ್ಮ ರಾಜ್ಯದ ರಾಜರು, ನಮ್ಮ mysuru ಮಹಾರಾಜರ ಬಗ್ಗೆ ಇಡೀ ದೇಶನ ಮೆಚ್ಚುವಂಥ, ಗೌರವ ಪಡುವಂಥ ಕೆಲಸ ಅವ್ರು ಮಾಡಿದ್ದಾರೆ. ಅವ್ರ ಕುಟುಂಬದ ವಿರುದ್ಧ ಯಾವ ರೀತಿ ಇವ್ರು ಬೆನ್ನತ್ತಿದ್ದಾರೆ, ಅವ್ರ ಮನೆ ಮಠ ಅವ್ರದ್ದು ಕಸ್ಕೋಬೇಕನ್ನತ್ತೆ ಹೊರಟಿದ್ದಾರೆ. ತಾವು ಅಕ್ರಮವಾಗಿ ಸಾವಿರಾರು ಕೋಟಿ ಆಸ್ತಿ ಮಾಡಿದ್ದಾರೆ, ಆದರೆ ರಾಜರಿಗೆ ಇರುವಂಥ ಮನೆಯನ್ನು ಕಸ್ಕೋಬೇಕಂತೇಳಿ ಹೊರಟಿದ್ದಾರೆ. ಈ ರೀತಿ ಕೆಟ್ಟ ಬುದ್ಧಿ, ವಿಕೃತ ಬುದ್ಧಿಯ ಸ್ವಭಾವ, ಅವ್ರಿಗೆ ದೇವರು ಒಳ್ಳೆ ಬುದ್ಧಿ ಕೊಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ನೋಡಿ, ನಾ ಹೇಳಿದ್ನಲ್ಲ, ಈ ದೇಶದಲ್ಲಿ ಈ ಲೆಫ್ಟಿಸ್ಟ್ ವಿಚಾರಧಾರೆ, ಸಿದ್ದರಾಮಯ್ಯನವರಾಗಲಿ, ಅವ್ರ ಮಗ ಇವತ್ತು ಯತೀಂದ್ರ, ಇವರೆಲ್ಲ ಅತಿ ಲೆಫ್ಟಿಸ್ಟ್, ಎಕ್ಸ್ಟ್ರೀಮ್ ಲೆಫ್ಟಿಸ್ಟ್ ಅವರೆಲ್ಲ. ಅವ್ರಿಗೆ ನಮ್ಮ ದೇಶದ ಸಂಸ್ಕೃತಿ, ನಮ್ಮ ಭಾಷೆ, ನಮ್ಮತನ ಅನ್ನೋದ್ರ ಬಗ್ಗೆ ಯಾವುದೇ ರೀತಿ ಗೌರವ ಇಲ್ಲ. ನೀವು ಮುಖ್ಯಮಂತ್ರಿಗಳು ನೋಡಿರಿ, ಇವತ್ತು ನಮ್ಮ ರಾಜ್ಯದ ರಾಜರು ನಮ್ಮ mysuru ಮಹಾರಾಜರ ಬಗ್ಗೆ ಇಡೀ ದೇಶನ ಮೆಚ್ಚುವಂಥ, ಗೌರವ ಪಡುವಂಥ ಕೆಲಸ ಅವ್ರು ಮಾಡಿದ್ದಾರೆ. ಅವ್ರ ಕುಟುಂಬದ ವಿರುದ್ಧ ಯಾವ ರೀತಿ ಇವ್ರು ಬೆನ್ನತ್ತಿದ್ದಾರೆ, ಅವ್ರ ಮನೆ ಕಸ ಮನೆ ಮಠ ಅವ್ರದ್ದು ಕಸ್ಕೋಬೇಕಂತ ಹೊಂಟಿದ್ದಾರೆ. ತಾವು ಅಕ್ರಮವಾಗಿ ಸಾವಿರಾರು ಕೋಟಿ ಆಸ್ತಿ ಮಾಡಿದ್ದಾರೆ, ಆದರೆ ರಾಜರಿಗೆ ಇರುವಂಥ ಮನೆಯನ್ನು ಕಸ್ಕೋಬೇಕಂತೇಳಿ ಹೊಂಟಿದ್ದಾರೆ. ಈ ರೀತಿ ಕೆಟ್ಟ ಬುದ್ಧಿ, ವಿಕೃತ ಬುದ್ಧಿಯ ಸ್ವಭಾವ ಅವ್ರಿಗೆ ದೇವರು ಒಳ್ಳೆ ಬುದ್ಧಿ ಕೊಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.